ಸೊ ನನ್ನ ಮಗಳು ಅಳಿಯಂಗೆ ಮೊಮ್ಮಕ್ಕಳಿಗೋಸ್ಕರ ಕೇಳ್ಕೊಂಡಿರೋದೆಲ್ಲ ಆಗಿದೆ. ನನಗೆ, ನನ್ನ ತಂಗಿಗೆ ಇಬ್ರಿಗೂ ಆಗಿದೆ.
ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ.
ತಂಗಿ ಮಗ ಹೇಳ್ದ, ಅವ್ನು ಅಮೆರಿಕಾದಲ್ಲಿರ್ತಾನೆ, ಅವ್ನು ಹೇಳ್ದ ಇಲ್ಲಿಗೆ ಹೋಗ್ಬಿಟ್ಟು ಬಾ, ನಿನಗೆ ಏನೇನು ಕಷ್ಟ ಇದೆ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಅವ್ರ ಅಳಿಯ ಮಗಳು ಇಬ್ಬರು 4 ತಿಂಗಳಿಂದ ಇಂಡಿಯಾದಲ್ಲೇ ಇದ್ದರು. ಅವ್ರಿಗೆ ತುಂಬ ಫೈನಾನ್ಷಿಯಲಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಸೊ ಇವಾಗ ಅವರಿಬ್ರಿಗೂ ಅವ್ರ ಜಾಬ್ ಹೋಗ್ಬಿಟ್ಟಿತ್ತು. ಇಲ್ಲಿಗೆ ಬಂದ್ರೆ ತೆಗೆದ್ಬಿಡ್ತಾರಲ್ಲ ಕೆಲಸದಿಂದ. ಇವಾಗ ಜಾಬ್ ಎಲ್ಲ ಸಿಕ್ಕಿದೆ, ಚೆನ್ನಾಗಾಗಿದ್ದಾರೆ. ಇಲ್ಲಿಂದ ಹೋಗೋ ಹೊತ್ತಿಗೆ ಅವ್ರಿಗೆ ಜಾಬ್ ಇರಲಿಲ್ಲ. ಬಟ್ ಇಲ್ಲಿ ಕೇಳ್ಕೊಂಡು ಇದು ಮಾಡಿದ್ಮೇಲೆ ಅವರು ಒಂದೇ ಒಂದು ಪ್ರದೋಷಕ್ಕೆ ತೀರ್ಥ ಹಾಕಿಸ್ಕೊಂಡಿದ್ರು. ಅದಾದ್ಮೇಲೆ ಅವ್ರಲ್ಲಿ ಹೋದ್ಮೇಲೆ ಅವ್ರಿಗೆ ಜಾಬ್ ಎಲ್ಲ ಆಗಿದೆ. ಇದು 9ನೇ ಪ್ರದೋಷ. ನನ್ನ ತಂಗಿಗೂ ಅಷ್ಟೇ, ಅವಳು ಫೈನಾನ್ಷಿಯಲಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅವಳ ಮಗನ ಓದ್ಸೋಕ್ಕೆ ಲೋನ್ ಎಲ್ಲ ಇರಲಿಲ್ಲ. ಲೋನ್ ಎಲ್ಲ ಸ್ಯಾಂಕ್ಷನ್ ಆಗಿದೆ, ಎಲ್ಲ ಒಳ್ಳೇದಾಗಿದೆ, ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸ ಸಿಕ್ಕಿದೆ, ತುಂಬ ಚೆನ್ನಾಗಿ ಅನ್ಸುತ್ತೆ, ಖುಷಿ ಆಗುತ್ತೆ.
ಇದು ಈ ದೇವಸ್ಥಾನದಲ್ಲೇ ತೀರ್ಥ ಸ್ನಾನ ಯಾಕೆ ಅಂದರೆ ಇದು ಪವರ್ಫುಲ್ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಇಲ್ಲೇ ಮಾಡಿಸ್ಬೇಕು ಅಂತ ನನ್ನ ಮಗನ ಕರ್ಕೊಂಡ್. ಪಾಸಿಟಿವ್ ಎನರ್ಜಿ ನಮ್ಗೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನತ್ತೆ ಹೊರ್ತು ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪವರ್ಫುಲ್ ಪ್ಲೇಸ್, ಪಾಸಿಟಿವ್ ವೈಬ್ ಇದೆ. ಕಾಶಿ ವಿಶ್ವನಾಥ ಟೆಂಪಲ್ ತೀರ್ಥ ಸ್ನಾನ ನಮಗೆ ಮುಖ್ಯ ಆಗಿತ್ತು. ಅದು ಮಾಡ್ಕೊಂಡ್ರೆ ಎಲ್ಲ ಪರಿಹಾರ ಆಗುತ್ತೆ.
ಇಲ್ಲಿ ಬಂದರೆ ಕಷ್ಟಗಳು ಪರಿಹಾರ ಸಿಗುತ್ತವೆ. ಈಗ 5ನೇ ಸತಿ ನಾವು ಬರ್ತಾ ಇರೋದು. ನಮಗೂ ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಸಿಕ್ಕಿದೆ. ಏನೋ ಒಂಥರ ನೆಮ್ಮದಿ ಶಾಂತಿ ಸಿಕ್ಕಿದೆ. ಆರ್ಥಿಕವಾಗಿ ಸ್ವಲ್ಪ ನಾವು ಪ್ರಾಬ್ಲಮ್ಸ್ ಇದ್ವಿ. ಅದರಲ್ಲಿ ನಾವು ಏನು ಮಾಡೋದು, ಜೀವನ ಹೆಂಗೆ ನಡ್ಸೋದಂತ ಸ್ವಲ್ಪ ಯೋಚನೆ ಮಾಡಿದಾಗ ನಮಗೆ ಯಾವುದೋ ಒಂದು ದಾರಿ ತೋರಿಸೋ ಅಂಥದ್ದು ನಡೀತಿದೆ. ದಾರಿ ಸಿಕ್ಕಿದೆ. ನಮ್ಮ ಥರನೇ ಕಷ್ಟದಲ್ಲಿ ಇರೋರಿಗೆ ನಮ್ಮ ರಿಲೇಷನಲ್ಲೇ ಹೇಳಿದ್ದೀವಿ, ನಮ್ಮ ಚಿಕ್ಕಮ್ಮ ಅವ್ರಿಗೆ, ನಮ್ಮ ಅಣ್ಣ ಅವ್ರಿಗೆ. ಅವರು ಸಹ ಇಲ್ಲಿ ಬಂದಿದ್ದಾರೆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು. ಎಲ್ರಿಗೂ ಒಳ್ಳೇದಾಗುತ್ತೆ. ನಂಬಿಕೆ ಇಟ್ಕೊಂಡು ಬಂದು ಅದು ಏನು ಪರಿಹಾರ ಅವರು ಹೇಳ್ತಾರೆ ಅದ್ರ ಪ್ರಕಾರ ಮಾಡಿಕೊಂಡ್ರೆ ಖಂಡಿತವಾಗಿ ಕಷ್ಟಗಳಿಗೆ ಪರಿಹಾರ ಅನ್ನೋದು ಸಿಕ್ಕುತ್ತೆ. ತೀರ್ಥ ಸ್ನಾನ ಒಂದೈದು ಸತಿ ಮಾಡ್ಕೊಂಡಿದ್ದೀವಿ. ಇವಾಗ ಪರವಾಗಿಲ್ಲ, ನಮ್ಮ ಲೈಫಲ್ಲಿ ಒಂಥರ ನೆಮ್ಮದಿ ಶಾಂತಿ ಅನ್ನೋದು ಸಿಕ್ಕಿದೆ.
ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ.
ಇದು wrightnews.